ಸಿಸ್ಟರ್, ಹಿಟ್ಟು ಕಲ್ಸಕ್ಕೆ ಬಾಣ್ಲಿನೋ ಪಾತ್ರೆನೋ ತಗೊಳ್ಳೋದಲ್ವಾ?
ಹ್ಞೂ.
ನೋಡಿ, ಹಿಟ್ಟೆಲ್ಲ ಹಿಂಗೆ ಕೆಳಗಡೆ ಬಿದ್ದಿದೆ.
ಓ, ನಾನು ನೋಡಲೇ ಇಲ್ಲ.
ತಾ ಮಗ, ತಗೊಳ್ಳ ನೀರು.
ಕೊಳಕ್ ನನ್ನ ಮಕ್ಕಳು. ಸರಿ ಕಣೋ, ನಾನು ಹೊರಡ್ತೇನೆ.
ಏಯ್ ಇರೋ ಮಗ, ಎಷ್ಟೋ ದಿನ ಆದ್ಮೇಲೆ ಬಂದಿದ್ಯಾ, ಚಪಾತಿ ತಿನ್ಕೊಂಡು ಹೋಗುವಂತೆ.
ಚಪಾತಿನಾ? ಬೇಡ ಕಣೋ.
ಏಯ್ ಇರೋ ದಿವ್ಯಾ, ಮೊಟ್ಟೆ ತಗೊಂಬರ್ತೀನಿ, ಮೊಟ್ಟೆ ಪಲ್ಯ ಮಾಡೆ.
ಹ್ಞೂ, ಆಯಿತು.
ಸಿಸ್ಟರ್,
ಹಾಂ,
ತಟ್ಟೆಲೇನೋ ಗಲೀಜಿದೆ, ಸ್ವಲ್ಪ ಒರೆಸ್ಕೊಡ್ತೀರಾ?
ಒಳಗಡೆನೆ ಒರ್ಸ್ಕೊ ಬಂದ್ನಲ್ಲ.
ಇಲ್ಲಿ.
ಸ್ವಲ್ಪ.
ಸಿಸ್ಟರ್, ಒಳಗಡೆ ನೀವು ಹಿಂಗೆ ಒರೆಸ್ಕೊಂಬಂದ್ರಾ?
ಆ ಹ್ಞೂ, ನಮ್ಮನೇಲಿ ತಟ್ಟೆ ಪಾತ್ರೆ ಲೋಟ ಎಲ್ಲ ಹಿಂಗೆ ಒರೆಸೋದು. ಇನ್ ಕೇಸ್ ಕೈ ಗಲೀಜಿದ್ದಾಗ ಮಸಿ ಬಟ್ಟೆ ಸಿಕ್ಕಿಲ್ಲ ಅನ್ಕೊಳ್ಳಿ, ಹಿಂಗೆ ಒರ್ಸ್ಕೊಬಿಡ್ತೀನಿ. ಇರಿ, ಚಪಾತಿ ತಗೊಬರ್ತೀನಿ.
ಏನೋ ಮಗ ಯೋಚನೆ ಮಾಡ್ತಿದ್ಯಾ? ತಿನ್ನೋ ತಿನ್ನೋ ಮಗ, ತಿನ್ಸ್ಲೇನಾ?
ಏಯ್ ಬೇಡ ಕಣೋ, ನಾನೇ ತಿಂತೀನಿ.
ಲೇ ಮಗ, ಹಾಸ್ಟ್ಲಲ್ಲಿ ಇದ್ದಾಗ ನೀನ್ ನನಗೆ ತಿನ್ನಿಸ್ತಿದ್ದೆ, ನಾನು ನಿನಗೆ ತಿನ್ನಿಸ್ತಿದ್ದೆ. ಎಷ್ಟು ಬ್ಯೂಟಿಫುಲ್ ಆಗಿರೋದಿಲ್ಲ ಆ ಡೇಸ್ ಎಲ್ಲ. ಇವತ್ತು ನಾನು ನಿನಗೆ ತಿನ್ನಿಸ್ತೀನಿ. ಆ ಮೆಮೊರಿನ ಮತ್ತೆ ರೀಕ್ರಿಯೇಟ್ ಮಾಡೋಣ.
ಐ ಮೊಟ್ಟೆ ಪಲ್ಯ.
ಟಿಪ್ಪು, ಎಷ್ಟು ಸಲ ಹೇಳಿದ್ದೀನಿ ಹೇಳು, ಬೇರೆ ತಟ್ಟೆಯಿಂದ ಎತ್ಕೋಬಾರ್ದು ಅಂತ. ಇಡಲಿ ಇಡಲಿ.
ಸಾರಿ ಪಪ್ಪ.
ದಿವ್ಯಾ, ಇವಳು ಮೂಗ್ ಕ್ಲೀನ್ ಮಾಡ.
ಆ ಬಂದೆ. ಡಿಂಪು, ಎಷ್ಟ್ ಸಲ ಹೇಳಿದ್ದೆ ನಿಂಗೆ ಮೂಗ್ ಕ್ಲೀನ್ ಮಾಡ್ಕೊ ಅಂತ. ಬಾ ಇಲ್ಲಿ. ಹ್ಞೂ ಅನ್ನು, ಹ್ಞೂ ಅನ್ನು,
ಎಲ್ಲಿ ಆ ಅನ್ನು, ಆ ಅನ್ನೋ,
ಜೋರಾಗಿ ಅನ್ನು.
ಏ ಆ ಅನ್ನೋ, ಆ.
ಮದುವೆ ಆದ್ರೆ ಮಾರಿ ಹಬ್ಬ.